ನಮಸ್ಕಾರ ಸ್ನೇಹಿತರೆ, ಡ್ರೋನ್ ಪ್ರತಾಪ್ ತನ್ನ ತಾಯಿ ಜೊತೆ ಈಗ ಡ್ಯಾನ್ಸ್ ಕೂಡ ಮಾಡ್ದ. ನಿಜಕ್ಕೂ ಕೂಡ ತುಂಬಾ ಅವಿನಾಭಾವ ಸಂಬಂಧ ಅಂತಲೂ ಕೂಡ ಹೇಳ್ಬೋದು. ಹಾಗೆಯೇ ತುಂಬಾ ಮನೋಜ್ಞವಾದ ಆ, ಸಂದರ್ಭ ಅಂತಲೂ ಸಹ ಹೇಳ್ಬೋದು. ಇತ್ತ ಭಾಗ್ಯಲಕ್ಷ್ಮಿ ಕೂಡ ಹೇಳ್ತಾರೆ, ಏನಪ್ಪ ಅಂತಂದರೆ ನಿಮ್ಮ ತಾಯಿ ಜೊತೆ ಒಂದು ಡ್ಯಾನ್ಸ್ ಮಾಡಿ ಅಂತ ಹೇಳಿ ಕೂಡ ಹೇಳ್ತಾರೆ. ಅದಕ್ಕೆ ಖಂಡಿತ ಅಂತ ಹೇಳಿ ಪ್ರತಾಪ್ ಡ್ಯಾನ್ಸ್ ಕೂಡ ಮಾಡ್ತಾನೆ. ಪಾಪ ಅವರ ತಾಯಿ ನಿಂತ್ಕೊಂಡು ಹಾಗೆ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ಡ್ರೋನ್ ಪ್ರತಾಪ್ ಅವರ ತಾಯಿಗೆ ಪೂರ್ತಿ ಸುತ್ತುವರೆದು ಕೂಡ ಡ್ಯಾನ್ಸ್ ಮಾಡ್ತಾರೆ. ಜೋಗಿ ಚಿತ್ರದ ಹಾಡಿನ ಭಾವುಕವಾದ ತಾಯಿ ಮಗನ ಒಂದು ಭಾವುಕವಾದ ಸಂಬಂಧದ ಬಗ್ಗೆ ಹಾಡು ಮ್ಯೂಸಿಕ್ ಹಾಕಲಾಗ್ತದೆ. ಈ ಹಾಡಿಗೆ ತುಂಬಾ ಅದ್ಭುತವಾಗಿ ನೃತ್ಯವನ್ನು ಮಾಡ್ತಾನೆ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಬಿಗ್ ಬಾಸ್ನಲ್ಲೂ ಕೂಡ ನೀವು ಈ ಡ್ಯಾನ್ಸ್ ನೋಡೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಅಷ್ಟೊಂದು ಅದ್ಭುತವಾದ ಡ್ಯಾನ್ಸ್ ಮಾಡ್ತಾರೆ. ಇನ್ನು ಅವರ ತಾಯಿ ಅಂತ ಸುಮ್ಮನೆ ಮುಗ್ಧತೆಯಿಂದ ನಿಂತಿರ್ತಾರೆ. ಅದನ್ನು ನೋಡೋದಂತ ಎಲ್ಲರೂ ಕೂಡ ಒಂದು ಕ್ಷಣ ಖುಷಿ ಆಗ್ತಾರೆ. ಹೌದು, ಡ್ರೋನ್ ಪ್ರತಾಪ್ ಹೊರಗಡೆ ಬಂದ ನಂತರ ಸಾಕಷ್ಟು ಒಳ್ಳೆಯ ಸುದ್ದಿಗಳು ಅವ್ರ ತಂದೆ ತಾಯಿ ಕಡೆಯಿಂದ ಸಿಗ್ತದೆ ಅಂತ ಕೂಡ ಹೇಳ್ಬೋದು. ತುಂಬಾ ಸಂತೋಷವಾಗಿದ್ದಾನೆ ತಂದೆ ತಾಯಿ ಜೊತೆ ಅಂತ ಅನ್ಬೋದು. ನೀವು ಗಮನಿಸಿರ್ಬೋದು, ಬಿಗ್ ಬಾಸ್ ಮನೆಗೆ ಸ್ವಾಮೀಜಿ ತಂದೆ ತಾಯಿಯಿಂದ ದೂರ ಇದ್ದಷ್ಟೇ ಒಳ್ಳೇದು ಅಂತ ಹೇಳಿದ್ರು. ಆದರೆ ಹೊರಗಡೆ ಬಂದಮೇಲೆ ಅವ್ರ ತಂದೆ ತಾಯಿ ಜೊತೆ ಇದ್ದಷ್ಟೇ ಅವನಿಗೆ ಒಳ್ಳೇದಾಗ್ತದೆ.